Good morning.
Slipper. ಆಟ ಆಡ್ತೀವಿ. ಏನು ಟಾರ್ಚರ್ ಮಾಡಿಲ್ಲ ಅಲ್ಲ?
ಖುಷಿಯಾಗಿ ಚಿಕ್ಕು ಪಪ್ಪ.
ಹಾಯ್ ಚಿಕ್ಕು. ಬಟ್ಟೆ ಕೆಳಗಡೆ ಎಳೀರಿ. ಅರ್ಥ ಏನಿಲ್ವಾ? Okay, good. ಚಿಕ್ಕು ಇಲ್ಲೇ ಇದ್ನಲ್ಲ, ಖುಷಿ ಆಯ್ತಾ? ಆಟ ಆಡ್ತೀರಾ ಇನ್ನೊಂದು ಸ್ವಲ್ಪ ಹೊತ್ತು? ಹೌದಾ? ನೀವು ಊಟ ಮಾಡಿದ್ರಾ? ಏನು ತಿಂದ್ರಿ?
ಚಪಾತಿ.
Very good. ಇಲ್ಲೇ ಇರ್ತೀರಾ, ಮನೆಗೆ ಹೋಗೋಣ ಕಂದ? ಇನ್ನು ಸ್ವಲ್ಪ ಆಟ ಆಡ್ಕೊಂಡು ಹೋಗೋಣವಾ? ನೀವು ಮನೆಗೆ ಬರಲ್ವಾ ಅಂದೆ. ನಂಗೇನು ಹೋಗಿ ಸ್ಕೂಲಲ್ಲೇ ಇರೋಗಿ. ಡೈಲಿ ಬರ್ತೀಯ ಕಂದ? ಏ ಬೆಳಿಗ್ಗೆ ಹೊತ್ತು ಮಕ್ಳ ಹತ್ರ ನೀನು ಇಷ್ಟೊತ್ತಲ್ಲಿ ಅಳ್ತಿದೀಯಲ್ಲ. ಅಲ್ಲಿ Dhairyya ಯಾರು? ಅಷ್ಟು ಜನದಲ್ಲಿ Dhairyya ಯಾರು ತೋರಿಸಿ. ಏ ಅದ್ರಲ್ಲಿ ಯಾರು Dhairyya ತೋರಿಸಿ. ಅದ್ರಲ್ಲಿ ಯಾರು Dhairyya? ಇದಾ? ವಾವ್, ನಾಳೆ ಯೂನಿಫಾರ್ಮ್ ಹಾಕೊಂಡ್ ಬರೋಣ. ಯೂನಿಫಾರ್ಮ್ ಕೊಟ್ರಲ್ಲ. ಚಿ ಏ ಮಂಕಿ ಮಂಕಿ ಮಂಕಿ. ನಾನು ನಿಮಗೋಸ್ಕರ ಏನೋ ಸರ್ಪ್ರೈಸ್ ಮಾಡಿದ್ದೀನಿ. ಅಳ್ತಿ ಸ್ಕೂಲಿಗೆ ಬಂದಿದ್ರಲ್ಲ ನೀವು, ಅದಕ್ಕೆ ಹ್ಯಾಪಿ ಆಗಲಿ ನೀವು ಅಂತ. ಅಳ್ತೀರಾ? ಅಳ್ತೀರಾ? ಸರ್ಪ್ರೈಸ್ ಬೇಡವಾ ಹಂಗಾದ್ರೆ ನಿಮಗೆ? ಛೀ, ಯಾರಾದರೂ ಸ್ಕೂಲಿಂದ ವಾಪಸ್ ಬರಕ್ಕೆ ಅಳ್ತಾರೇನೋ? ಚೂಬಿ, ನಿಂಗೇನೋ ತೋರಿಸ್ತೀನಿ ಬಾ ನಾನು. ಏನು ಗೊತ್ತಾ, ನಾನು ನಿನ್ನೆ ಡ್ರ್ಯಾಗನ್ ಫ್ರೂಟು ಜ್ಯೂಸ್ ಮಾಡಿದ್ನಲ್ಲ, ಅದರಲ್ಲಿ ಏನೋ ಸರ್ಪ್ರೈಸ್ ಮಾಡಿದ್ದೀನಿ. ಏನು ಮಾಡಿರ್ಬೋದು ನಾನು? ಹ್ಞೂ, ಸುಮ್ಮನೆ ಓಡುವಂತೆ ನಾನು.